Hi friends, welcome back. ಈ ವಿಡಿಯೋನಲ್ಲಿ ನಾವು ಕೂಡಿ ಬಾಳಿದರೆ ಸ್ವರ್ಗ ಸುಖ ಎಂಬ ಗಾದೆಯ ವಿಸ್ತರಣೆಯನ್ನ ನೋಡೋಣ. ನಾವು ಯಾವುದೇ ಗಾದೆಯ ವಿಸ್ತರಣೆಯನ್ನ ಕೊಡುವುದಕ್ಕಿಂತ ಮೊದಲು ಗಾದೆಯ ಪೀಠಿಕೆಯನ್ನ ಕೊಡಬೇಕಾಗುತ್ತೆ. ಇಲ್ಲಿ ನಾನು ತುಂಬಾ ಸುಲಭವಾದಂತಹ ಪೀಠಿಕೆಯನ್ನ ಕೊಟ್ಟಿದ್ದೀನಿ. ಗಾದೆ ವೇದಕ್ಕೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು. gadegalu ಹಿರಿಯರ ಅನುಭವದ ಮಾತುಗಳು. ಚಿಕ್ಕ ವಾಕ್ಯದ ಗಾದೆಗಳಲ್ಲಿ ಅರ್ಥಪೂರ್ಣ ಸಂದೇಶ ಅಡಗಿರುತ್ತದೆ. ಪ್ರಸ್ತುತ ಗಾದೆ ಅಂದ್ರೆ ನಾವು ವಿಸ್ತರಣೆ ಕೊಡ್ತಿರ್ತಕ್ಕಂತಹ ಗಾದೆ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಬನ್ನಿ ಈ ಗಾದೆಯ ವಿಸ್ತರಣೆಯನ್ನ ನೋಡೋಣ. ಕೂಡಿ ಬಾಳುವುದರಲ್ಲಿ ಇರುವ ಪ್ರೀತಿ, ಕಾಳಜಿ ಬೇರೆ ಯಾವುದರಲ್ಲೂ ಸಿಗುವುದಿಲ್ಲ. ಸುಖ ಕುಟುಂಬಗಳು ತಮ್ಮ ಕುಟುಂಬದ ಸದಸ್ಯರ ನಡುವೆ ಅನ್ಯೋನ್ಯವಾದ ಬಾಂಧವ್ಯವನ್ನ ಹೊಂದಿರುತ್ತವೆ. ಕುಟುಂಬದ ಹಿರಿಯರು ಕುಟುಂಬದ ಬಾಂಧವ್ಯವನ್ನು ಕಾಪಾಡುವ ಮತ್ತು ಪ್ರೋತ್ಸಾಹಿಸುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ ಮತ್ತು ಅದನ್ನು ಸಮರ್ಥವಾಗಿ ನಿಭಾಯಿಸುತ್ತಾರೆ. ಸಂಬಂಧಗಳು ಸಣ್ಣ ಕುಟುಂಬಗಳಾಗಿ ಒಡೆದು ಹೋದರೆ ಅದರಲ್ಲಿ ಯಾವುದೇ ರೀತಿಯ ಪ್ರೀತಿ, ಬಾಂಧವ್ಯ ಇರುವುದಿಲ್ಲ. ಇಡೀ ಕುಟುಂಬವು ಒಟ್ಟಿಗೆ ಕುಳಿತು ಹಬ್ಬ ಆಚರಿಸುವುದು, ಊಟ ಮಾಡುವುದು, ಜವಾಬ್ದಾರಿಗಳನ್ನು ಒಟ್ಟಿಗೆ ಹಂಚಿಕೊಳ್ಳುವುದು ಇವೆಲ್ಲವೂ ಕುಟುಂಬದ ಸದಸ್ಯರಲ್ಲಿ ಬಾಂಧವ್ಯವನ್ನು ಮಾತ್ರವಲ್ಲದೆ ಎಲ್ಲರಲ್ಲೂ ಸುರಕ್ಷಿತ ಭಾವನೆಯನ್ನು ಉಂಟುಮಾಡುತ್ತದೆ. ಕೂಡಿ ಬಾಳುವುದು ಕೇವಲ ಕುಟುಂಬಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ನಮ್ಮ ದೇಶದಲ್ಲಿ, ಊರುಗಳಲ್ಲಿ, ಸಮಾಜದಲ್ಲಿ ಕೂಡ ಒಗ್ಗಟ್ಟಾಗಿರಬೇಕು. ಕೂಡಿ ಬಾಳುವುದು ಎಂದರೆ ಒಗ್ಗಟ್ಟಾಗಿ ದ್ವೇಷ, ಜಗಳಗಳು ಇಲ್ಲದೆ ಅನ್ಯೋನ್ಯತೆಯಿಂದ ಜೀವಿಸುವುದು. ಎಲ್ಲ ವಿಷಯಗಳಲ್ಲೂ ಒಗ್ಗಟ್ಟಾಗಿದ್ದರೆ ಸಾಗುವ ಜೀವನ ಸುಖಕರವಾಗಿರುತ್ತದೆ ಎಂಬುದು ಈ ಗಾದೆಯ ಅರ್ಥ.